ಈ ರಾಜ್ಯ ಸರ್ಕಾರ ಓಲೈಕೆ ರಾಜಕಾರಣ ಮಾಡೋಕೆ ಭಾಳ ದಿವಸ ಆಯ್ತು. ಈಗ ಓಲೈಕೆ ರಾಜಕಾರಣದ ಪರಾಕಾಷ್ಠೆ ಇದು ಹೈಟ್ಸ್ ಮುಟ್ಟಿರುವಂಥದ್ದು. ಈಗ ಅವ್ರಿಗೆ ಬಡ್ಡಿ ಮನ್ನಾ ಮಾಡೋದ್ರಾಗೇನು ತೊಂದರೆ ಇಲ್ಲ. ಆದರೆ ಹಿಂದುಳಿದವರ್ಗ ಬಡ್ಡಿ ಮನ್ನಾ ಮಾಡಬೇಕು, SC ST ಅವ್ರು ಮಾಡಬೇಕು, ರೈತರಿಗೆ ಮಾಡಬೇಕು, ಎಲ್ಲರಿಗೂ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲರೂ ಕೂಡ ಸಂಕಷ್ಟದಲ್ಲಿದ್ದಾರೆ. ರೈತರು ಅತಿ ಹೆಚ್ಚು ಆತ್ಮಹತ್ಯೆ ಇವತ್ತು Karnataka ದಲ್ಲಿ ಆಗ್ತಾಯಿದೆ. ಆ ಆತ್ಮಹತ್ಯೆ ಪರಿಹಾರನೂ ಕೊಡ್ತಾ ಇಲ್ಲ. ಈ ಕಡೆ ಇನ್ಶೂರೆನ್ಸನ್ನು ಕೂಡ ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ. ಈಗ ಬಡ್ಡಿ ಮನ್ನಾನು ಕೂಡ ಮಾಡ್ತಾ ಇಲ್ಲ. ಅಂದರೆ ಇದು ಓಲೈಕೆಯ ರಾಜಕಾರಣದಲ್ಲಿ ಶೇಕಡ 90ರಷ್ಟು ಜನ ಸಂಕಷ್ಟದಲ್ಲೇನಿದ್ದಾರೆ, ಆ ಜನಕ್ಕೆ ಜನ ವಿರೋಧಿ ನೀತಿಯನ್ನು ಈ ಸರ್ಕಾರ ಇವತ್ತು ಮಾಡ್ತಾಯಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಡಿಜಿಟಲ್ ಯುಗದಿಂದ ಹೊಳ್ಳಿ ಮತ್ತೆ ಆಧುನಿಕ ಯುಗಕ್ಕೆ ಬರ್ತದೆ. ಇವಿಎಂ ಮಿಷನ್ ಬದಲಾಗಿ ಬ್ಯಾಲೆಟ್ ಪೇಪರ್ ಅನ್ನೋ
ಆದಂತೂ ನಿಜವಾಗ್ಲೂ ಕೂಡ ಅತ್ಯಂತ ಪ್ರಗತಿಪರವಾಗಿರುವಂಥ ನಾಡು kannada ನಾಡು, ಪ್ರಗತಿಪರ ವಿಚಾರಕ್ಕೆ kannada ನಾಡು, IT BTಗೆ ಹೆಸರಾಗಿರುವಂಥದ್ದು kannada ನಾಡು. ಇಷ್ಟೆಲ್ಲ ಇದ್ದರೂ ಕೂಡ ಮತ್ತೆ ಪೇಪರ್ಗೆ ಹೋಗ್ತಾರಂತಂದರೆ ಇವರು ಮತ್ತೆ ಪ್ರಾಚೀನ ಕಾಲಕ್ಕೆ ಹೋಗ್ತಾ ಇದ್ದಾರೆ. kannada ನಾಡನ್ನು ಪ್ರಾಚೀನಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. IT BT ಇಡೀ ಜಗತ್ತಿನಲ್ಲೇ ದಿಗ್ಗಜರಿದ್ದಾರೆ. ಸಾಕಷ್ಟು ಸತಿ ಇಲೆಕ್ಷನ್ ಕಮಿಷನ್ನು ಬಂದು ನೀವು ನಮಗೆ ಮಾಡಿ ತೋರಿಸ್ರಿ, ಹೆಂಗೆ ಹ್ಯಾಕ್ ಮಾಡ್ತೀರಿ ಅಂತಂದು ಅಲ್ಲಿ ಯಾವುದೇ ರೀತಿಯ ಏನಂತೀರಿ ನೀವು ಅದಕ್ಕೆ ಇಂಟರ್ನೆಟ್ ಕನೆಕ್ಷನ್ನೇ ಇಲ್ಲ. ಇಂಟರ್ನೆಟ್ ಕನೆಕ್ಷನ್ ಇದ್ದಾಗ ಹ್ಯಾಕ್ ಮಾಡೋದು ನಿಜ. ನಿನ್ನೆ HK Patil ಹೇಳಿದ್ದು ನೋಡಿದೆ ನಾನು.
ಎಲ್ಲ
ಈಗ ನಮ್ಮ ಫೋನ್ಗೇನೆಲ್ಲ ಹ್ಯಾಕ್ ಹಾಕಲ್ಲ ಅಂತಂದು ಅವಕ್ಕೆಲ್ಲ ಇಂಟರ್ನೆಟ್ ಕನೆಕ್ಷನ್ ಇದೆ. ಇದಕ್ಕೆ EVMಗೆ ಯಾವುದೇ ಇಂಟರ್ನೆಟ್ ಕನೆಕ್ಷನ್ನೇ ಇಲ್ಲ. ಇಂಟರ್ನೆಟ್ ಕನೆಕ್ಷನ್ ಇಲ್ದಿರುವಂಥ ಸಂದರ್ಭದಲ್ಲಿ ಹ್ಯಾಕ್ ಆಗೋದು ಎಷ್ಟರ ಮಟ್ಟಿಗೆ ಸದ್ಯ. ಮತ್ತು ಸುಮಾರು 10 ಸತಿಕ್ಕಿಂತ ಹೆಚ್ಚು ಇಲೆಕ್ಷನ್ ಕಮಿಷನ್ ಇವ್ರಿಗೆ ಅವಕಾಶ ಕೊಟ್ಟಿದೆ. Congress ಪಾರ್ಟಿ ಭಾಗವಹಿಸೋದೇ ಇಲ್ಲ, ಬರೀ ಹೊರಗೆ ನಿಂತು ಮಾತಾಡ್ತಾರೆ. ಯಾವ ಚುನಾವಣೆ EVMನಲ್ಲಿ ಗೆದ್ದಿದ್ದಾರೆ ಅದನ್ನೇ ತಿರಸ್ಕಾರ ಮಾಡುವಂಥದ್ದು ಎಷ್ಟು ನ್ಯಾಯಸಮ್ಮತವಾಗಿರುವಂಥ ವಿಚಾರ. ಈ ರಾಜ್ಯ ಸರ್ಕಾರ ಕೇವಲ ತಮ್ಮ ರಾಜಕೀಯ ಮತ್ತು ಹೈಕಮಾಂಡನ್ನು ಓಲೈಸುವ ಸಲುವಾಗಿ ಪ್ರಾಚೀನ Karnataka ಜನರನ್ನು ಒಯ್ತಾ ಇದ್ದಾರೆ. Karnataka ಜನ ಇದನ್ನು ಒಪ್ಪೋದಿಲ್ಲ. ನೀವೇ EVM ಆರಿಸಿ ಬಂದಿರಿ, ಹಂಗಂದ್ರೆ ರಾಜೀನಾಮೆ ಕೊಡಿ. ನೀವು ರಾಜೀನಾಮೆ ಕೊಡಿ, ನಿಮ್ಮ ಚುನಾವಣೆಯನ್ನು ಬ್ಯಾಲೆಟ್ ಪೇಪರಲ್ಲಿ ಮಾಡಿ. ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಚುನಾವಣೆ ಬ್ಯಾಲೆಟ್ ಪೇಪರ್ ಮಾಡಿ, ಆಮೇಲೆ ಸ್ಥಳೀಯ ಚುನಾವಣೆಯನ್ನು ಬ್ಯಾಲೆಟ್ ಪೇಪರಲ್ಲಿ ಮಾಡಿ.
ಸರ್, ಪ್ರಪಂಚಾದ್ಯಂತ ಹೇಳ್ತಾರ ಅವರು ಎಲ್ಲ ಕಡೆನೂ ಪ್ರಜಾಪ್ರಭುತ್ವ ಇದು ಈಗೆಲ್ಲ ಬ್ಯಾಲೆಟ್ ಪೇಪರ್ ಮಾಡ್ತಾ ಇದ್ದಾರೆ.
ದೊಡ್ಡ ದೊಡ್ಡ ರಾಷ್ಟ್ರಗಳೆಲ್ಲ ಈಗ ಹೊಳ್ಳಿ ಮತ್ತೆ ಬ್ಯಾಲೆಟ್ ಪೇಪರಿಗೆ ಬಂದಿದ್ದಾವ ಅಂತ ಹೇಳ್ತಾರೆ ಸರ್.
ಅಲ್ಲಿ ಟೆಕ್ನಾಲಜಿಯನ್ನು ಯೂಸ್ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವೇ ಆಗಿಲ್ಲ. ಈಗ ಭಾರತದ ಚುನಾವಣೆ ಆಯೋಗದ ಪ್ರತಿನಿಧಿಗಳು ಎಲ್ಲ ದೇಶಕ್ಕೆ ಹೋಗ್ತಾ ಇದ್ದಾರೆ. ಆಫ್ರಿಕಾ ದೇಶಕ್ಕೆ ಹೋಗಿದ್ದಾರೆ, ಯುರೋಪ್ ದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಚುನಾವಣೆ ನಡೆಸ್ತಾರೆ. ಯಾವುದಾದ್ರೂ ರಾಷ್ಟ್ರದಲ್ಲಿ ಸಮಸ್ಯೆ ಇದ್ದು ಚುನಾವಣೆ ಮಾಡಬೇಕಾದ್ರೆ ಅದರ ಓವರ್ ಸೀಯಿಂಗ್ ಆಫೀಸರ್ಸ್ ಯಾರಪ್ಪ ಅಂದರೆ ನಮ್ಮ EC, Election Commission of India. ಅದಕ್ಕೇನು ಹೇಳ್ತಾರೆ?
ಸರ್, ಜಾಹೀರಾತು ನೀಡುವ ಮೂಲಕ ಗಾಂಧೀಜಿಗೆ ಅವಮಾನ ಮಾಡಿದೆ ಅಂತ ಹೇಳಿ ಗಾಂಧೀಜಿ ಫೋಟೋ ಬಳಕೆ.
ಅವರು ಮಾಡಿದ ಅವಮಾನ ಅಲ್ವಾ? ಆ ಜಾಹೀರಾತಿನಲ್ಲಿ ಬರೀ ಕೇವಲ ಕೈ ಎತ್ತಿದ ಬಗ್ಗೆ ಮಾತಾಡ್ತಾರೆ. ಇವರು ಭ್ರಷ್ಟಾಚಾರ ಮತ್ತು ಇವರು ಗಾಂಧೀಜಿಯ ಮೌಲ್ಯಗಳನ್ನು ಎಷ್ಟು ಪಾತಾಳಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂದರೆ, ಅಹಿಂಸೆಯ ಒಂದು ನಂಬಿಕೆ ಇರುವಂಥ ಗಾಂಧೀಜಿ ಕೂಡ ಬೇಜಾರಾಗಿದ್ದಾರೆ ಇವ್ರ ಬಗ್ಗೆ ಅನ್ನೋದನ್ನು ತೋರಿಸುವಂಥದ್ದು ಅಷ್ಟೇ ಕೆಲಸ.
ಸರ್ ಕ್ಯಾಮ್ರಾ ರೀ.
ಸಿಎಂ ಪೂರ್ಣಾವಧಿ ಸಿಎಂ ವಿಷಯಕ್ಕೆ ಸಂಬಂಧಪಟ್ಟಂಗೆ.
ಸರ್, ಸಿಎಂ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಒಂದು ಮುನ್ನೆಲೆ ಬಂದಿರುವಂಥದ್ದು.
ಅದು ನಿರಂತರವಾಗಿ ನಡೀತಾ ಇದೆ.
ಹಾಂ ಸರ್, ಯತೀಂದ್ರ ಅವರು ಮತ್ತೆ ನಮ್ಮ ಅಪ್ಪನೇ ಸಿಎಂ 5 ವರ್ಷ ಅಂತ ಹೇಳ್ತಾರೆ ಸರ್.
ನನ್ನ ಪ್ರಕಾರ ಅದು ಯಾಕೆ ಹೇಳ್ತಾರೋ ಅವರು ಗೊತ್ತಿಲ್ಲ ನನಗೆ. ಆದರೆ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ನಾನೇ 5 ವರ್ಷ CM ಅಂತ ಹಲವಾರು ಬಾರಿ ಹೇಳಿದರೂ ಕೂಡ ಅವ್ರ ಮಗನ ಸರ್ಟಿಫಿಕೇಟ್ ಬೇಕು ಅವ್ರಿಗೆ. ಅವರು ಹೇಳ್ತಾರೆ ನಾನು 5 ವರ್ಷ CM ಅಂತ, ಮತ್ತೊಮ್ಮೆ ಹೇಳ್ತಾರೆ ಹೈಕಮಾಂಡ್ ಮಾತು ಕೇಳ್ತೀನಿ ಅಂತ. ಅವರಲ್ಲೇ ಗೊಂದಲ ಇದೆ. ಮಗನ ಸರ್ಟಿಫಿಕೇಟ್ ತೊಗೊಂಡು ಇವರು ರಾಜ್ಯಭಾರ ಮಾಡುವಂಥ ಅವಶ್ಯಕತೆ ಇದೆಯಾ? ಮತ್ತು ಹೈಕಮಾಂಡ್ ಏನು ಮಾಡ್ತಾ ಇದೆ? ಆಟ ಆಡ್ತಾ ಇದ್ದಾರೆ ಇವ್ರ ಜೊತೆ.
ಸರ್,
Karnataka ಜನತೆಯ ತೀರ್ಪಿನ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಇದು Karnataka ಜನರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು Congress ಹೈಕಮಾಂಡ್ ಮಾಡ್ತಾ ಇದೆ. ಈ ನಾಟಕವನ್ನು ಕೂಡಲೇ ಬಂದ್ ಮಾಡಿ Karnataka ದ ಅಭಿವೃದ್ಧಿಗೆ ಎಲ್ಲರೂ ಸೇರಿ ಕೆಲಸ ಮಾಡಬೇಕು. ಇಲ್ಲಿದ್ದರೆ ನಾನು ಸಿದ್ದರಾಮಯ್ಯ ಅವರಿಗೆ ಮತ್ತು DK Shivakumar ಹೇಳ್ತಿದ್ದೀನಿ, Karnataka ಜನ ನಿಮ್ಮ ಬೇಸತ್ತಿದ್ದಾರೆ, ನೀವಿಬ್ಬರು ಕುರ್ಚಿ ಖಾಲಿ ಮಾಡಿ ಬೇರೆ ವ್ಯವಸ್ಥೆ Karnataka ಜನತೆ ಆಯ್ಕೆಯನ್ನು ಮಾಡ್ತಾರೆ.
ಸರ್, ಪದೇ ಪದೇ ಈ ಥರ ವಿಷಯ ಮುನ್ನೆಲೆ 5 ವರ್ಷ ಅವರೇ ಆಗ್ತೀನಿ ಅಂತ ಹೇಳಿದ್ರು ಕೂಡ ಪದೇ ಪದೇ ಈ ವಿಷಯ ಮುನ್ನೆಲೆ ಬರ್ತಾ ಇರೋದು ನೋಡಿದ್ರೆ ಒಳಗೊಳಗೆ ಏನೋ ಮೂಡಿಸಿ ಇರ್ಬೋದಾ ಸರ್?
ಅಲ್ಲ, ಖಂಡಿತ ಇದೆ. ಅದರಲ್ಲಿ ಏನು ಮತ್ತೇನು ಒಳಗೊಳಗೇನು ಬಹಿರಂಗವಾಗೇ ಇದೆ.
ಸರ್, Gadag ರಚನೆ.
ಈ ವರ್ಷ ನಾನು ಮಾತನಾಡಿದ್ದೇನೆ, ನಮ್ಮ HRD minister ಜೊತೆಗೆ ಮಾತನಾಡಿದ್ದೇನೆ, ಧರ್ಮೇಂದ್ರ ಪ್ರಧಾನ್ ಜೊತೆಗೆ. ಜಾಗದ ಒಂದು ಇದನ್ನು ಕ್ಲಿಯರ್ ಮಾಡಿ ಕಳಿಸಿದರೆ ಬರುವಂಥ ಶೈಕ್ಷಣಿಕ ವರ್ಷದಲ್ಲಿ ಕೇಂದ್ರೀಯ ವಿದ್ಯಾಲಯವನ್ನು ನಾವು ಮಾಡ್ತೀವಿ.
ಸರ್, ಈಗ ಉತ್ಖನನ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಲಕ್ಕುಂಡಿಯಲ್ಲಿ
ಉತ್ಖನನ ಈಗ ಹಿಂದೂ ಕೂಡ ನಡೆದಿದ್ದರಿಂದಲೇ ಲಕ್ಕುಂಡಿ ಭಾಳ ಪ್ರಸಿದ್ಧವಾಗಿರುವಂಥದ್ದು. ಈಗೂ ಕೂಡ ಉತ್ಖನನ ನಡೀತಾ ಇದೆ. ಅಲ್ಲಿ ಏನು ಭಾಳ ಈ ಹಿಂದಿನ ಉತ್ಖನವನ್ನು ಎಲ್ಲ ನೋಡಿದಾಗ ಈಗೇನು ಊಹಾಪೋಹಗಳಿದೆ, ಅದೇನು ಆ ಊಹಾಪೋಹಗಳ ತಕ್ಕಾಗಿ ಆಗುತ್ತೆ ಅಂತ ನನಗೇನು ಗೊತ್ತಿಲ್ಲ. ಆದರೆ ಒಟ್ಟಾರೆ ಇದನ್ನು ಯುನೆಸ್ಕೋಗೆ ಸೇರಿಸಬೇಕು ಅನ್ನುವಂಥ ಒಂದು ಪ್ರಯತ್ನ ಆಗ್ತಿರುವಂಥದ್ದು ಭಾಳ ಒಳ್ಳೆಯದು, ಸೂಕ್ತ. ಯುನೆಸ್ಕೋಗೆ ಸೇರಿದರೆ ವ್ಯವಸ್ಥಿತವಾಗಿ ಉತ್ಖನನೂ ಆಗುತ್ತೆ, ರಕ್ಷಣೆಯೂ ಆಗುತ್ತೆ, ಪ್ರವಾಸೋದ್ಯಮ ಕೇಂದ್ರ ಕೂಡ ಆಗುತ್ತೆ.
ಸರ್, ಮೆಟ್ರೋ ದರ ಬಗ್ಗೆ ಪರಿಷ್ಕರಣೆ ಆಗ್ತಾ ಇದೆ, ಅದ್ರ ಬಗ್ಗೆ ಕೇಂದ್ರ ಸರ್ಕಾರದ ಕಡೆ ಬಟ್ಟು ಮಾಡಿ
Gadag ಜಿಲ್ಲೆಯ ರಚನೆಗೆ ಸಂಬಂಧಪಟ್ಟಂಗೆ.
ನಾನು ಹೇಳಿದೆ, ಕೇಂದ್ರ ಸರ್ಕಾರಕ್ಕೆ ಸಂಬಂಧವೇ ಇಲ್ಲ.
ತೋರಿಸ್ತಾ ಇದ್ದಾರೆ ಸರ್.
ಮೆಟ್ರೋ ಕಂಪ್ನಿ ಅದರಲ್ಲಿ ಕೇವಲ ಬಂಡವಾಳ ಹೂಡಿಕೆ ಮಾತ್ರ ಕೇಂದ್ರ ಸರ್ಕಾರ. ಇದರ MD ಯಾರು? Karnataka ದ IAS officer. ಅಂತಿಮ ತೀರ್ಮಾನ ತಗೊಳ್ಳೋದು MD, ಅದರ ಸಮಿತಿ ಇದೆ, ಅದರ ಮೇಲೆ MD. ಅದನ್ನು ನಿಯಂತ್ರಣ ಮಾಡುವಂಥದ್ದು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಹೊಣೆ ಇದೆ. ಅದು ಪ್ರತಿ ವರ್ಷ ಹೆಚ್ಚಿಗೆ ಮಾಡ್ತಿರುವಂಥದ್ದು ಸರಿಯಲ್ಲ. ಈಗ ಏನು ಹೆಚ್ಚಿಗೆ ಮಾಡಿದರೆ ಅದನ್ನು ಹಿಂತಕ್ಕೋಬೇಕು.
ಸರ್, Gadag ಜಿಲ್ಲಾ ರಚನೆ ಬಗ್ಗೆ ಮಾತಾಡಿದ್ರಿ ಸರ್.
ಸಾಕು ಸಾಕು.